ಏನಮ್ಮ ಸುಜಿ, ನಾವು ಕೊಟ್ಟಿರೋ ಆರ್ಡ್ರು ತುಂಬ ಬೇಗ ಕಂಪ್ಲೀಟ್ ಮಾಡಿದ್ಯಾ? ಹಾಂ, ನೀವು ಪತ್ರ ಬರ್ದಿರೋದು ನೋಡಿ ನಮಗಂತೂ ತುಂಬ ಸಂತೋಷ ಆಯಿತು. ಹಳ್ಳೀಲಿ ಇದ್ಬಿಟ್ಟು ನೀನು ಈ ಥರ ಮಾಡ್ತೀಯಾ ಅಂತನ ನಾವು ಅಂದ್ಕೊಂಡೇ ಅನ್ನಿರಲಿಲ್ಲ. ಇಷ್ಟು ಬೇಗ ನಮ್ಮ ಆರ್ಡ್ರನ್ನ ಕ್ಲಿಯರ್ ಮಾಡಿದ್ಯಲ್ಲ, ಹ್ಞೂ, ತುಂಬ ಸಂತೋಷ ಆಯ್ತಮ್ಮ.
Thank you sir. ಆದರೆ ಈ ಇದಕ್ಕೆಲ್ಲ ಕಾರಣ ನಾನೊಬ್ಬಳೇ ಅಲ್ಲ, ನನ್ನ ಜೊತೆಗೆ ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ನನ್ನ ಗಂಡ ಅಲ್ಲ, ನಮ್ಮ ಅಜ್ಜಿ, ಆ, ಆಮೇಲೆ ನನ್ನ ಫ್ರೆಂಡ್ ಸೀತಾ ಅಂತ ಇದ್ಲು, ಅವಳು ತುಂಬಾ ಸಹಾಯ ಮಾಡಿದ್ದಾರೆ ಸರ್. ಹಾಂ, ಅವರೆಲ್ಲರ ಸಹಾಯದಿಂದ ನಾನು ನಿಮ್ಮ ಆರ್ಡರ್ನೆಲ್ಲನ ಬೇಗ ಮುಗ್ಸೋಕ್ಕಾಯ್ತು. ಹ್ಮ್ ನೀವು ಆರ್ಡರ್ ಕೊಟ್ಟಿದ್ದು ನಮ್ಗಂತೂ ತುಂಬಾ ಸಂತೋಷ ಆಯ್ತು ಸರ್. ಎಲ್ಲ ನೋಡ್ತೀರಾ ಸರ್? ಎಲ್ಲನ ರೆಡಿ ಆಗಿದೆ ಒಳಗಡೆ.
ಪರವಾಗಿಲ್ಲ ಬಿಡಮ್ಮ. ಹಾಂ, ಇನ್ನೇನು ನೋಡೋದು ಹೇಳು. ಹಾಂ, ಒಳಗಡೆ ಎಲ್ಲ ನೋಡಿದ್ದೀವಲ್ಲ. ಆ, ಸರಿ, ಎಲ್ಲನ ಲೋಡ್ ಮಾಡಬೇಕು. ನಮ್ಮ ಇವನು ಡ್ರೈವರು ಮತ್ತು ಇನ್ನೊಬ್ರು ಯಾರಾದರೂ ಇದ್ದರೆ ಲೋಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ.
ಇನ್ನೊಬ್ರು ಯಾಕೆ ಸರ್, ನಾನೇ ಇದ್ದೀನಲ್ಲ, ನಾನು ಲೋಡ್ ಮಾಡ್ತೀನಿ ಬಿಡಿ ಅವ್ರ ಜೊತೆ ಸೇರ್ಕೊಂಡು. ನೀವು ಆರಾಮಾಗಿ ಸುಜಿ ಇವ್ರನ್ನ ಮನೆ ಹತ್ರ ಕರ್ಕೊಂಡೋಗು, ಮನೆ ಹತ್ರ ಕರ್ಕೊಂಡೋಗಿ ಹೇ, ತಿಂಡಿ ಕೊಡು.
ಅಯ್ಯೋ, ಮನೆ ಹತ್ರನಾ? ಏನು ಬೇಡ ಬಿಡಪ್ಪ, ಪರವಾಗಿಲ್ಲ. ಟಿಫನ್ ಗಿಫನ್ ಎಲ್ಲನ ನಾವೆಲ್ಲ ಮಾಡ್ಕೊಂಬಂದಿದ್ದೀವಿ, ಏನು ಬೇಡ. ಲೋಡ್ ಮಾಡಿ ನಾನು ಅಮೌಂಟ್ ಎಲ್ಲ ಕೊಟ್ಬಿಟ್ಟು ಹೋಗ್ತೀನಿ. ಹಾಂ.
ಅಯ್ಯೋ, ಹಂಗಂದ್ರೆ ಹೆಂಗೆ ಸರ್? ಬನ್ನಿ, ಪರವಾಗಿಲ್ಲ, ನಮ್ಮ ಮನೆ ಹತ್ರ ಹೋಗೋಣ, ನಮ್ಮ ಮನೇನು ನೋಡ್ದಂಗಾಗುತ್ತೆ, ಅಲ್ಲೇನೆ ಅಮೌಂಟನ್ನು ಅಲ್ಲೇ ಕೊಡೋರಂತೆ. ಹಾ, ಬನ್ನಿ ಸರ್ ಹೋಗೋಣ. ನಮ್ಮ ಯಜಮಾನ್ರು ಮತ್ತೆ ಅವರುನು ಲೋಡ್ ಮಾಡ್ತಾ ಇರ್ತಾರೆ, ಹಂಗೆ ಟೀ ಕುಡಿದು ಬರೆಯೋರಂತೆ. ಬನ್ನಿ ಸರ್ ಹೋಗೋಣ.
ಪರವಾಗಿಲ್ಲ, ಹೋಗಿ ಬನ್ನಿ ಸರ್, ನಾವಿಲ್ಲೆಲ್ಲ ಲೋಡ್ ಮಾಡ್ತಾ ಇರ್ತೀವಿ ನಾವು ಮತ್ತೆ ಅವ್ರ ಜೊತೆ ಸೇರಿಕೊಂಡು. ನೀವು ಹೋಗಿ ಅಮೌಂಟ್ ಕೊಟ್ಟು ಅದೇನು ಮಾತಾಡ್ಕೊಂಬನ್ನಿ ಬೇಗ. ಹಾಂ, ಹೋಗೋಣ. ಓಕೆಪ್ಪ, ಹೋಗಿ ಬರ್ತೀನಿ. ಬೇಗ ಲೋಡ್ ಮಾಡಿ ರೆಡಿ ಮಾಡಿರಿ, ಬಂದ ತಕ್ಷಣ ಹೋಗೋಣ. ಸರಿ ನಡಿಯಮ್ಮ ಸೂಜಿ, ಹೋಗೋಣ.
ರೀ, ಇವ್ರನ್ನ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ, ನೀವೆಲ್ಲನ ಅದಕ್ಕೆ ಗಾಡಿಗೆಲ್ಲನ ಲೋಡ್ ಮಾಡ್ಬಿಡ್ರಿ. ಹಾ.
ಸರಿ ಆಯ್ತು ಸುಜಿ, ಕರ್ಕೊಂಡೋಗು. ಟೀನೋ ಕಾಫಿನೋ ಏನಾದರೂ ಮಾಡಿಕೊಡು, ಇಲ್ಲ ಟಿಫನ್ ಆಗಿದ್ರೆ ಟಿಫನ್ನೇ ಕೊಡು.
ಟಿಫನ್ ಎಲ್ಲ ಬೇಡಪ್ಪ, ನಾವೆಲ್ಲ ತಿನ್ಕೊಂಡು ಬಂದ್ವಿ ಸಾಕು. ಟೀ ಕಾಫಿ ಏನಾದರೂ ಮಾಡಿದ್ರೆ ಬೇಗ ಹೋಗ್ಬೇಕು ನಾವು, ಕುಡಿದ್ಬಿಟ್ಟು ಬೇಗ ಹೋಗ್ತೀವಿ ಅಮೌಂಟ್ ಕೊಟ್ಟು. ಹಾಂ.
ಆಯ್ತು ಸರ್, ಬನ್ನಿ. ನಿಮ್ಗೇನು ಜಾಸ್ತಿ ಹೊತ್ತು ಕಾಯ್ಸಕ್ ಹೋಗಲ್ಲ, ಬೇಗ ಕಳಿಸ್ತೀವಿ, ಬನ್ನಿ, ಪರವಾಗಿಲ್ಲ.
ಹಣ ನಡಿಯೋಣ, ಒಳಗೆ ಹೋಗೋಣ. ಹಾ, ಒಳಗಡೆ ಇರೋದೆಲ್ಲನ ತಗೊಂಬಂದು ಉಪ್ಪಿನಕಾಯಿ ಮಾಡ್ರವೆಲ್ಲನ ಗಾಡಿಗೆ ಹಾಕನ್ ನಡಿ ನಾವಿಬ್ರು.
ದೇವಮ್ಮ, ದೇವಮ್ಮ, ಎಲ್ಲೇ ಕಾಂತ ಅಂಗಡಿ ಬಾಗ್ಲಾಕೊಂಡು ಎಲ್ಲಿಗೆ ಹೋಗ್ಯವನಿ? ಹಾ? ಅಯ್ಯೋ ಅಮ್ಮ, ಅದು ಉಪ್ಪಿನಕಾಯಿ ಆರ್ಡರ್ ಕೊಟ್ಟಿದ್ರಲ್ಲ, ಆ, ಒಂದ್ ತಿಂಗಳಿಗೆ ಆಗುವಷ್ಟು ಎಷ್ಟು ಹತ್ತು ಸಾವಿರ ರೂಪಾಯಿದು ಏನೋ ಆರ್ಡರ್ ಕೊಟ್ಟಿದ್ರಲ್ಲ, ಅವರು ಬಂದಿದ್ದಾರೆ ಗಾಡಿ ತಗೊಂಬಂದು, ಅದಕ್ಕೇನೆ ಬನ್ನಿ ಅಂತ ಕರೆದಿದ್ರು. ಸೂಜಿನೂ ಕಾಂತನು ಅಲ್ಲಿಗೆ ಹೋಗವ್ರಿ. ಹಾ. ಹೌದೇನು, ತಗೊಂಡೋಗಕ್ ಬಂದೇವ್ರ? ಸರಿ ಸರಿ, ತಗೊಂಡೋಗ್ಲಿ ಬಿಡು. ದುಡ್ಡೆಲ್ಲ ಕೊಟ್ರ? ಹೆಂಗೋ ಅಲ್ಲೇ ಕೊಟ್ಟು ಹೋಗಿರ್ತಾರೆ ಸೂಜಿ ಕೈಲೋ ಕಾಂತನ್ ಕೈಲೋನು. ಹಾ. ಅಯ್ಯೋ, ಮನಿ ಕರ್ಕೊಂಬಂದವ್ರಿಗೆ ಯಾತನ ತಿಂಡಿ ಗಿಂಡಿ ಮಾಡಿ ಈಗ ಕೊಡ್ಬೇಕೋ ಬೇಡವೋ? ಹಾ, ಹಂಗೆ ಕಳಿಸ್ತೀರಿ? ಅಷ್ಟೊಂದು ಆ, ಉಪ್ಪಿನಕಾಯಿ ಆರ್ಡರ್ ಕೊಟ್ಟು ನಮಗೆ ಸಹಾಯ ಮಾಡ್ಯವ್ರೆ ಅವ್ರಿಗೆ ಮನೆ ಕರಿ ಕರ್ಕಂಬ ಅಂತ ಹೇಳ್ಬೇಕೋ ಬೇಡವೋ ನೀನು? ಹಾ, ಗೊತ್ತಾಗಲ್ಲ ನಿನಗೆ? ಆ, ಹೇಳಮ್ಮ, ನಿನಗಂತೂ ಎಲ್ಲ ಹೇಳ್ಕೊಡ್ಬೇಕು. ಅಯ್ಯೋ, ಅವರು ದೊಡ್ಡ ಮನುಷ್ಯರಲ್ವಾ, ನಮ್ಮ ಮನೆಗೆಲ್ಲ ಬರ್ತಾರೋ ಇಲ್ವೋ ಅಂತ ನಾನು ಯಾಕೆ ಹೇಳಲಿಲ್ಲ. ಅಯ್ಯೋ, ಏನ್ ಮಾಡೋದ ಅಮ್ಮ, ಈಗ ಹೋಗಿ ನೀನೇ ಹೋಗಿ ಕರ್ಕೊಂಬತ್ತೀಯ? ಹ್ಞೂ, ಸರಿ ಇರು, ಕರ್ಕೊಬತ್ತೀನಿ ನಾನೇನೆ. ಹಾ, ಗೊತ್ತೇ ಆಗಲ್ಲಮ್ಮ ನಿನಗೆ. ಏನ್ ದೊಡ್ಡ ಮನುಷ್ಯರಾದ್ರೆ ಏನ್ ನಮ್ಮಂತ ಬಡವ್ರ ಮನೆಗೆ ಏನ್ ಬರಲ್ವೇ ಅವರು? ಹಾ, ಬ- ಬರ್ತಾರೆ. ಹಾ ಸೂಜಿ ಹೋದ್ರ ಅವ್ರ ಅಲ್ಲಿನೇ? ಹಾ ಅಯ್ಯೋ, ಅವ್ರ ನಮ್ಮ ಮನೆ ಕರ್ಕೊಂಬರೋಣ ಅಂತ ನಾನು ಈಗಿನ ಬರ್ತಾ ಇದ್ದೀನಿ, ಆದ್ರೆ ಕಳ್ಸ್ ಬಂದ್ರ? ಇಲ್ಲ ಅಜ್ಜಿ, ಬರ್ತಾ ಇದಾರೆ. ಬನ್ನಿ ಸರ್, ಸರ್ ಬನ್ನಿ ಒಳಗಡೆ. ಹೌದಾ, ಬರ್ತಾ ಇದಾರ? ಹೊರಗಿದಾರ? ಕರಿ ಬೇಗ ಕರ್ಕೊಂಬ. ಸರ್ ಬನ್ನಿ ಸರ್ ಒಳಗೆ.
ಓ, ಇದೇನಾ ಸೂಜಿ ಅವರೇ ನಿಮ್ಮ ಮನೆ?
ಹೌದು ಸರ್, ಇದೇನೆ ಬಡವ್ರ ಮನೆ. ಏನು ಬೇಜಾರು ಮಾಡ್ಕೋಬೇಡಿ, ಹಳೆ ಮನೆ ಅಂತನಾ.
ಅಯ್ಯೋ ಪರವಾಗಿಲ್ಲ ಬಿಡಿ, ನಾವು ಮುಂಚೆ ಹಳ್ಳೀಲೇ ಇದ್ದವರು, ಹಳ್ಳೀಲಿದ್ದು ನಾವು ಓದ್ಬಿಟ್ಟು ಬೆಂಗಳೂರಿಗೆ ಹೋಗಿ ಬಿಸ್ನೆಸ್ ಮಾಡಿ ಒಂದು ಫ್ಯಾಕ್ಟ್ರಿ ಅಂತ ಸಣ್ಣದಾಗಿ ಮಾಡ್ಕೊಂಡಿದ್ದೀವಿ, ಉಪ್ಪಿನಕಾಯಿ ಫ್ಯಾಕ್ಟ್ರಿನ. ಹಾಂ, ನಮ್ಮದು ಏನಂತ ದೊಡ್ಡ ಫ್ಯಾಕ್ಟ್ರಿ ಏನೂ ಅಲ್ಲ, ನಾವು ಹಳ್ಳಿಯಿಂದನೇ ಹೋಗಿರೋರು, ನಮಗೂ ಅರ್ಥ ಆಗುತ್ತೆ ಬಿಡಿ.
ಸರಿ ಸರ್, ಬನ್ನಿ ಸರ್ ಕುತ್ಕೊಳ್ರಿ. ಸರ್, ನೀವು ನಮ್ಮ ಮನೆಗೆ ಬಂದಿರೋದು ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು ಸರ್. ಹಾ ಹಾ, ಸದ್ಯ ಹೆಂಗೋ ಬಂದಿದ್ದೀರಲ್ಲ, ದೊಡ್ಡ ಮನ್ಸು ಮಾಡಿ ಸರ್. ತಿಂಡಿ ಮಾಡ್ತೀನಿ ಸರ್, ಒಂದ್ ಹತ್ತು ನಿಮಿಷ ಇರ್ರಿ.
ಓ, ತಿಂಡಿ ಗಿಂಡಿ ಏನು ಬೇಡಮ್ಮ, ನಾವು ಆಲೇನೆ ಮಾಡ್ಕೊಂಬಂದ್ವಿ. ಏನಾದರೂ ಟೀನೋ ಕಾಫಿನೋ ಮಾಡಿ ಬೇಗ ಹೋಗ್ಬೇಕು ನಾವು. ಹಾಂ,
ಅಯ್ಯೋ ಪರವಾಗಿಲ್ಲ ಸರ್, ತಿಂಡಿ ತಿನ್ಕೊಂಡು ಹೋಗ್ರಿ. ನಮ್ಮಂತ ಬಡವ್ರ ಮನೆಗೆ ಯಾಕೆ ಸರ್ ತಿಂಬಲ್ವೇ ಸರ್?
ಹಂಗೇನು ಇಲ್ಲಮ್ಮ, ನಮಗೆ ತಿನ್ನಕ್ಕೇನು ಅಭ್ಯಂತರ ಏನೂ ಇಲ್ಲ. ಆದರೆ ಟಿಫನ್ ಮಾಡ್ಕೊಂಬಂದಿದ್ದೀವಿ, ಹೊಟ್ಟೆ ತುಂಬಿದೆ, ಹಂಗಾಗಿ ಅಷ್ಟೇ. ಸೂಜಿ ಮತ್ತು ನಿಮ್ಮ ಮಗ ಅವರು ಬಲವಂತ ಮಾಡಿದ್ರು, ಹಂಗಾಗಿ ಇಲ್ಲಿವರೆಗೂ ಬರಬೇಕಾಯ್ತು. ಇಲ್ಲಾಂದರೆ ನಾವು ಅಲ್ಲೇ ಅಮೌಂಟ್ ಕೊಟ್ಬಿಟ್ಟು ಹೋಗ್ತಿದ್ದೆ. ಹಾಂ
ಹೌದತ್ತೆ, ಅವ್ರು ಹಂಗೂನು ಇನ್ನೇನು ಬರೋದು ಅಂತಂದ್ರೆ ನಾನೇ ಟೀ ಕಾಫಿ ಆದ್ರೂ ಕುಡ್ದೋಗಿ ಅಂತೆ ಬನ್ನಿ ಸರ್ ಅಂತ ಕರ್ಕೊಂಬಂದೆ. ಕಾಫಿ ಮಾಡೋಕ್ ಹೋಗಿ. ಹ್ಮ್ ಹ್ಞೂ ಸರಿ ಸರಿ ಮಾಡ್ಕೊಂಬರ್ತೀನಿ, ನೀನು ಅದೇನು ಮಾತಾಡು.
ಸರಿ ಅಮ್ಮ ಸೂಜಿ, ನಿಂದು ಅಮೌಂಟು ಕೊಡ್ತೀನಿ ಇರು, ಬ್ಯಾಗಲ್ಲಿದೆ. ತಗೊಳಮ್ಮ ಸೂಜಿ, ಹತ್ತು ಸಾವಿರ ಐತೆ, ಎಣಿಸ್ಕೊ ಎಣಿಸ್ಕೊಳಮ್ಮ, ಎಣಿಸ್ಕೊ ಎಷ್ಟಿದೆ ಅಂತನ. ಹತ್ತು ಸಾವಿರ ಕರೆಕ್ಟಾಗಿದೆ, ಐದೈದು ಸಾವಿರ ಎರಡು ಇದೆ ಕಟ್ಟು, ಎಣಿಸ್ಕೊ.
ಪರವಾಗಿಲ್ಲ ಬಿಡಿ ಸರ್, ಇನ್ನೇನು ನೀವು ಕೊಟ್ಟಿದ್ದೀರಾ ಅಂದಮೇಲೆ ಎಣಿಸ್ಕೊಂಡು ಸರಿಯಾಗಿ ಇರುತ್ತೆ, ಏನು ತೊಂದರೆ ಏನಿಲ್ಲ, ಆಮೇಲೆ ಎಣಿಸ್ಕೊಂತೀವಿ ತೀರಾನ. ಸರ್, ಉಪ್ಪಿನಕಾಯಿ ಎಲ್ಲನ ಚೆನ್ನಾಗೈತಾ ನೋಡ್ಕೊಂಡ್ರ ಎಲ್ಲನ? ಹಾ
ಹ್ಞೂ ನೋಡಿದ್ದೀವಮ್ಮ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾವು ಅಷ್ಟು ಆರ್ಡ್ರ್ ಕೊಟ್ಟಿದ್ದು. ಹಾಂ, ಈಗ ಹೋಗ್ತೀವಲ್ಲ, ಎಲ್ಲ ಉಪ್ಪಿನಕಾಯಿ ಎಲ್ಲನ ಎಲ್ಲೆಲ್ಲಿ ಬೇಕೋ ಅದಕ್ಕೆಲ್ಲನ ಎಷ್ಟು ಆರ್ಡ್ರ್ ನಮಗೂ ಆರ್ಡ್ರ್ ಕೊಡ್ತಾರೆ ಅಷ್ಟೆಲ್ಲ ಕಳಿಸ್ತೀವಿ. ಅವರೆಲ್ಲನ ಚೆನ್ನಾಗಿದೆ ಅಂತ ಹೇಳಿ ಹೇಳಿದ್ರೆ ಮತ್ತೆ ಇನ್ನೂ ಜಾಸ್ತಿ ಆರ್ಡ್ರ್ ಕೊಡ್ತೀವಿ. ಹಾಂ, ಅದನ್ನು ಪತ್ರದ ಮೂಲಕ ಇಲ್ಲಾಂದರೆ ಯಾರನ್ನಾದ್ರೂ ಕಳಿಸ್ತೀನಿ, ಹೇಳ್ತಾರಮ್ಮ ಸೂಜಿ. ಹಾಂ
ಹಾ ಸರಿ ಸರ್, ಆಯ್ತು. ಹಾ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆನೆ ಮತ್ತೆ ಮುಂದಿನ ಆರ್ಡರ್ ಕೊಡಿರಂತೆ. ಸರ್ ತಗೊಳ್ಳಿ ಸರ್, ಕಾಫಿ ಕುಡೀರಿ.
ಸರಿ ಆಯ್ತಮ್ಮ. ಹ್ಞೂ, ದುಡ್ಡು ಕೊಟ್ಟಿದ್ದೀನಿ ನಿಮ್ಮ ಸೊಸೆ ಕೈಲಿ, ನೋಡ್ಕೊಂಬಿಡಿ.
ಆಯ್ತು ಸರ್, ನೋಡ್ಕೊಂತೀವಿ, ನೀವು ಕಾಫಿ ಕುಡೀರಿ.
ಸರ್, ಕಾಫಿ ಚೆನ್ನಾಗೈತಾ ಸರ್?
ಹೌದಮ್ಮ, ತುಂಬ ಚೆನ್ನಾಗಿದೆ. ಹ್ಞೂ ಸರಿ ತಗೊಳ್ಳಿ. ಏ ನಾನಿನ್ನು ಬರ್ತೀನಿ.
ಸರಿ ಸರ್, ಆಯ್ತು. ಇದ್ದಿದ್ರೆ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಸರ್. ಹಾ, ಅಪರೂಪಕ್ಕೆ ಬಂದಿದ್ರಿ ನಮ್ಮ ಮನೆಗೆ.
ಇಲ್ಲಮ್ಮ, ನಮಗೆ ಟೈಮ್ ಆಗುತ್ತೆ, ಹೋಗಲೇಬೇಕು. ಹ್ಞೂ
ಸರಿ ಸರ್, ಆಯ್ತು. ಇನ್ನೊಂದ್ಸಲ ಯಾವಾಗಾದ್ರೂ ಆ ಬರ್ಬೇಕಾದ್ರೆ ಹೇಳ್ಬಿಟ್ಟು ಬರ್ರಿ. ನಾವು ಮನೆಗೆ ಏನಾದ್ರೂ ಹಬ್ಬದಡ್ಗೆ ಮಾಡ್ತೀನಿ, ಒಬ್ಬಟ್ಟು ಗಿಬ್ಬಟ್ಟು ಊಟ ಮಾಡ್ಕೊಂಡೇ ಹೋಗಿವ್ರಂತೆ. ಹಾ
<laughs> ಸರಿ ಅಮ್ಮ, ಆಯಿತು. ಹಾಂ, ನೋಡೋಣ, ಯಾವಾಗಾದರೂ ಬಂದಾಗ ಹೇಳಿ ಕಳಿಸ್ತೀನಿ. ಸರಿ ಅಮ್ಮ ಸೂಜಿ, ನಿನಗೆ ನೆಕ್ಸ್ಟ್ ಆರ್ಡ್ರು ಯಾವಾಗ ಅಂತ ಹೇಳಿ ಪತ್ರದ ಮೂಲಕ ನಾನು ತಿಳಿಸ್ತೀನಿ, ಎಷ್ಟು ಬೇಕು ಎಷ್ಟು ಆರ್ಡ್ರು ಅಂತನ. ಈಗ ತೊಗೊಂಡೋಗ್ತೀವಲ್ಲ, ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿ ನಮಗೆ ಸಿಕ್ಕಿರೋ ಆರ್ಡ್ರನ್ನೆಲ್ಲ ನಾಲ್ಕು ಅವರಿಗೆ ತಲುಪಿಸ್ಬಿಟ್ಟು ಆಮೇಲೆ ಅವ್ರ ಒಪಿನಿಯನ್ ಏನಿದೆ ಅಂತ ಹೇಳಿ ಕೇಳಿಕೊಂಡು ಮುಂದಿನ ಆರ್ಡ್ರನ್ನ ನಿಮಗೆ ತಿಳಿಸ್ತೀವಿ. ಹಾಂ
ಸರಿ ಸರ್, ಆಯ್ತು, ಹಂಗೆ ಮಾಡಿ. ಹಾ
ಸರಿ ಅಮ್ಮ, ನಿಮ್ಮ ನೀವು ತುಂಬ ಅದೃಷ್ಟವಂತರು. ಹಳ್ಳೀಲಿ ಇದ್ಕೊಂಡು ಈ ಥರ ಒಂದು ಕೆಲಸ ಮಾಡಿ ಒಂದು ಯಶಸ್ಸು ಆಗಬೇಕು ಅಂದರೆ ಹಾಂ ಅದಕ್ಕೆ ಬುದ್ಧಿವಂತಿಕೆ, ಟ್ಯಾಲೆಂಟು ತುಂಬ ಮುಖ್ಯವಾಗಿರುತ್ತೆ. ನೀವು ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡೋದು ಕಲ್ತಿದ್ದೀರಾ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ರಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ. ಹಾಂ
ತುಂಬಾ thanks sir. ಹಾ ಸರಿ ಆಯ್ತು ಸರ್, ಹೋಗ್ಬಿಟ್ಟು ಬನ್ನಿ.
ಸರಿ ಅಮ್ಮ, ಬರ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಅಜ್ಜಿ, ಬರ್ತೀವಿ.
ಆ ಹೋಗ್ ಬನ್ನಿ ಸರ್. ಅಯ್ಯೋ, ಎಷ್ಟು ಒಳ್ಳೆಯವರು ಈ ಸಾರು. ಹ್ಮ್ <laughs> ಹೆಂಗೋ ಸದ್ಯ ದೇವ್ರ ದಯಿಂದನ ಎಲ್ಲ ಸುಸೂತ್ರವಾಗಿ ನಡೀತಲ್ಲ ಕೆಲಸ, ಯಾವ ತೊಂದರೆ ಇಲ್ದಂಗೆ. ಅತ್ತೆ ಅತ್ತೆ ತಗೊಳ್ಳಿ ದುಡ್ಡು. ಅಯ್ಯೋ, ನನ್ನ ಕೈಗೆ ಯಾಕಮ್ಮ ಕೊಡ್ತೀಯಾ? ನೀನೇ ಇಟ್ಕೋ. ಇನ್ನು ಉಪ್ಪಿನಕಾಯಿಗೆ ಏನೇನಾದ್ರು ಏನ್ಕಾದ್ರೂ ಕೊಡ್ಬೇಕಲ್ಲ, ಮಾವಿನಕಾಯಿ ತರಕು, ಎಳ್ಳಿಕಾಯಿ, ಇನ್ನು ಏನೇನ್ ಬೇಕೋ ಅದಕ್ಕೆಲ್ಲ ಸಾಮಾನೆಲ್ಲ ತರಕ್ ಬೇಕಲ್ಲ. ಹಾ, ಮಸಾಲೆ ಐಟಮ್ ತರಕು ಎಲ್ಲದಕ್ಕೂ ಬೇಕಲ್ಲ, ಇಟ್ಕೋ. ಹಾ, ಅಯ್ಯೋ ಪರವಾಗಿಲ್ಲ ಅತ್ತೆ, ನೀವೇ ಇಟ್ಕೊಂಡಿರಿ. ನಾನು ಅಲ್ಲಿಗೆ ಹೋಗಿ ಬರ್ತೀನಿ, ಶೆಡ್ ಹತ್ರ ಅವ್ರನ್ನ ಕಳಿಸ್ಬಿಟ್ಟು ಬರ್ತೀನಿ. ತಗೊಳ್ಳಿ, ಇದನ್ನ ತಗೊಂಡೋಗಿ ಬೀರಲ್ಲಿ ಇಟ್ಕೊಳ್ಳಿ. ಹೌದಾ, ಸರಿ ಆಯ್ತು ಕೊಡಮ್ಮ, ಹೋಗಿ ಕಳಿಸ್ಬರೋಗ್ ಹೋಗಿ. ಸರಿ ಅತ್ತೆ, ಹೋಗಿ ಕಳಿಸ್ ಬರ್ತೀನಿ, ನೀವು ಅದನ್ನ ಭದ್ರವಾಗಿಡಿ. ನೋಡ್ದೇನಿ ದೇವಿ, ನಿನ್ ಸೊಸೆ ಬುದ್ಧಿವಂತಿಕೆನ ಅಂತೂ ಇಂತೂ ಸಾಧಿಸ್ಬಿಟ್ಲಲ್ಲ ಹಿಡ್ದಿದ್ ಕೆಲ್ಸನ. ಹಾ ಹೌದಮ್ಮ, ಹೆಂಗೋ ನಾವು ಇವಳು ಸೂಜಿನ ಮದ್ವೆ ಮಾಡ್ಕೊಂಡಿದ್ರೆ ಆ ನೇತ್ರನ ಮಾತು ಕೇಳಿ ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ವಿ. ಹಾ, ಹೆಂಗೋ ಒಳ್ಳೆ ಸೊಸೆನೆ ನಮ್ಮ ಮನೆಗೆ ಬಂದ್ಲಿದ್ ಬಂದ್ಲು, ಅದೃಷ್ಟ ಲಕ್ಷ್ಮಿನೇ ಬಂದಂಗಾಗೈತಿ. ಹಾ ಸರಿ ಸರಿ, ದುಡ್ಡು ತಕೊಂಡೋಗಿ ಹೋಗಿ ಪೆಟ್ಟಿಗೆ ಕಿಕ್ಕೋಗಿ ಹೋಗಿ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.